ಎಣ್ಣೆ ಎಣ್ಣೆ ಕಾದ್ಮೇಲೆ ಬೆಳ್ಳುಳ್ಳಿ. ಚಿಕನ್ ಪೆಪ್ಪರ್ ಫ್ರೈ ಈಸಿಯಾಗಿ ಬೇಗ ಮಾಡ್ಕೋಬೋದು. ಕರಿಬೇವು ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ನಾನಿಲ್ಲಿ ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇದೆರಡು ಫ್ರೈ ಆದಮೇಲೆ ಹಸಿಮೆಣಸಿನ್ಕಾಯಿ, ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ. ಆಮೇಲೆ ಒಂದೂವರೆ ಕೆ ಜಿಯಷ್ಟು ಚಿಕನ್ ಹಾಕಿದ್ದೀನಿ. ಚಿಕನ್ ಸ್ವಲ್ಪ ಚೆನ್ನಾಗಿ ಇದರಲ್ಲಿ ಫ್ರೈ ಮಾಡಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ. ಸ್ಕಿನ್ ಔಟಲ್ಲೂ ಮಾಡ್ಕೋಬೋದು, ವಿತ್ ಸ್ಕಿನ್ ಚಿಕನಲ್ಲೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಉಪ್ಪು ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ, ತಕ್ಕಷ್ಟು ಹಾಕ್ಕೊಳ್ಳಿ. ಅಟ್ಲೇ ಒಂದು ಬಕೆಟ್ ಉಪ್ಪಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಲಿಡ್ ಹಾಕಿ ಕ್ಲೋಸ್ ಮಾಡಿಬಿಡೋಣ. ಚಿಕನ್ ಸ್ವಲ್ಪ ಚೆನ್ನಾಗಿ ಆ ಸ್ಟೀಮಲ್ಲಿ ಮತ್ತು ಆ ಚಿಕನಲ್ಲಿರೋ ನೀರಲ್ಲೇ ಚಿಕನ್ ಚೆನ್ನಾಗಿ ಬೇಯಬೇಕು. ಇದಕ್ಕೆ ಎಕ್ಸ್ಟ್ರಾ ನೀರೆಲ್ಲ ಏನೂ ಹಾಕಲ್ಲ. ಈಗ ಲಿಡ್ ಮುಚ್ಚಿ ಒಂದು ಹತ್ತು ನಿಮಿಷ ಅದು ಚಿಕನಲ್ಲಿರೋ ನೀರಲ್ಲೇ ಚಿಕನ್ ಬೇಯಬೇಕು, ಅಷ್ಟು ಬೇಯಿಸಿ. ನೋಡಿ ಎಷ್ಟು ಚಿಕನಲ್ಲಿ ಎಷ್ಟು ನೀರು ಬಿಟ್ಕೊಂಡಿದೆ. ಈ ನೀರಲ್ಲೇ ಚಿಕನ್ ಬೇಯಬೇಕು. ಲಾಸ್ಟಲ್ಲಿ ನೋಡಿ ಚಿಕನಲ್ಲಿ ಎಷ್ಟು ನೀರಿದೆ, ಈ ನೀರಲ್ಲೇ ಚಿಕನ್ ಫ್ರೈ ಆಗಬೇಕು. Pepper powder, ಈಗ ಅದು ಒಂದು ನೋಡಿ, ಪೆಪ್ಪರ್ ಚಿಕನ್ ರೆಡಿ. ಈ ಸ್ಟೇಜಲ್ಲಿ ಪೆಪ್ಪರ್ ಚಿಕನ್ ರೆಡಿಯಾಗಿದೆ, ರೆಡಿ ಟು ಸರ್ವ್.